ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ ಇಬ್ಬರ ಮದುವೆ ಆಗೇ ಹೋಯಿತು. ಕೊನೆಗೂ ಇಲ್ಲಿ ಜಿ.ಪಿ. ಪಾಟೀಲ್ ಮಗ ಅನ್ನೋ ವಿಷಯ ಭಾರ್ಗವಿಗೆ ಗೊತ್ತಾಯ್ತಾ? ಕೊನೆಗೂ ಜಿ.ಪಿ. ಪಾಟೀಲ್ ಮನೆಗೆ ಭಾರ್ಗವಿ ಎಂಟ್ರಿ ಕೊಟ್ಲ. ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಹೇಗೆ ಅರ್ಜುನ್ ಮದುವೆ ಆಗ್ತದೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಗೊತ್ತಾಗಿದೆ ತಡ ತುಂಬಾ ಎಮೋಷ್ನಲ್ ಆಗ್ತಾಳೆ. ತಾನು ಮೋಸ ಹೋಗ್ಬಿಟ್ನಲ್ಲ ಅಂತ ಅನ್ಕೋತಿದ್ದಾಳೆ. ಅರ್ಜುನ್ ತನಗೆ ಎಂಗೇಜ್ಮೆಂಟ್ ಇಷ್ಟ ಇಲ್ಲ, ಮದುವೆ ಆಗೋದಿಲ್ಲ ಅಂತ ಹೇಳಿ ಈಗ ಮದುವೆ ಆಗ್ತಿದ್ದಾರೆ. ಹಾಗಿದ್ರೆ ಅವ್ರು ನನ್ನ ಹತ್ರ ಪ್ರೀತಿ ವಿಷಯ ಹೇಳ್ಕೊಂಡಿದ್ದು ಸುಳ್ಳ, ನಾನು ಅವರನ್ನು ಪ್ರೀತಿಸೋಕೆ ಶುರು ಮಾಡಿ ನನ್ನ ಒಂದು ಲೈಫ್ ಅಂತ ಅನ್ಕೊಂಡಿದ್ದು ಸುಳ್ಳ, ಏನದು ಇಡೀ ಜೀವನ ಅವ್ರ ಜೊತೆ ಇರಬೇಕು ಅಂತ ಅಂದ್ಕೊಂಡು ಕನಸು ಕಟ್ಟಿದ್ದು ಎಲ್ಲವೂ ಕೂಡ ಒಂದು ಕ್ಷಣಕ್ಕೆ ನುಚ್ಚುನೂರು ಆಗೋಯ್ತಲ್ಲ ಅಂತ ಯೋಚನೆ ಮಾಡ್ತಾಳೆ. ಇಲ್ಲ, ನಾನು ಇವಾಗ ಇದ್ರ ಬಗ್ಗೆ ಯೋಚನೆ ಮಾಡಬಾರ್ದು, ಸಂಧ್ಯಾ ನ್ಯಾಯ ಕೊಡಿಸೋದ್ರ ಬಗ್ಗೆ ಯೋಚನೆ ಮಾಡಬೇಕು ಅಂತ ಹೇಳಿದೆ. ಇಲ್ಲಿ ಸಂಧ್ಯಾ ಜೊತೆ ಮನೆಗೆ ಹೋಗೋಕೆ ಸಿದ್ಧವಾಗ್ತಾರೆ. ಬಟ್ ಅಷ್ಟರಲ್ಲಿ ರೌಡಿಗಳು, ವಿಕ್ಕಿ ಮತ್ತು ವಂದನ ಬಿಟ್ಟಿರ್ತಕ್ಕಂಥ ರೌಡಿಗಳು ಅವರಿಬ್ಬರನ್ನ ಅಟ್ಯಾಕ್ ಮಾಡ್ತಾರೆ. ಅಟ್ಯಾಕ್ ಮಾಡಿದೆ ಅವರಿಬ್ಬರು ಕೂಡ ಅಲ್ಲಿಂದ ತಪ್ಪಿಸ್ಕೊಳ್ಳೋಕೆ ನೋಡ್ತಿದ್ದಾರೆ. ಇವರಿಬ್ಬರನ್ನ ಚೇಸ್ ಮಾಡ್ತಿದ್ದಾರೆ ರೌಡಿಗಳು. ಇಲ್ಲಿ ಅರ್ಜುನ್ಗೆ ಆಲ್ರೆಡಿ ಆ ವಿಷಯ ಗೊತ್ತಾಗಿದೆ. ವಿಕ್ಕಿ ಮತ್ತೆ ವಂದನ ಅಲ್ಲಿ ಅರ್ಜುನ್ಗೆ ವಿಡಿಯೋವನ್ನ ತೋರಿಸಿ ಅವರಿಬ್ಬರ ಕಥೆಯನ್ನ ಮುಗಿಸ್ತೀವಿ ಅಂತ ಹೇಳಿದ್ದಾರೆ. ಎಷ್ಟೇ ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಅರ್ಜುನ್ ರಿಕ್ವೆಸ್ಟ್ ಅನ್ನ ಮನ್ಸೋದಿಲ್ಲ. ಹಾಗಾಗಿ ಅರ್ಜುನ್ ಒಂದು ತೀರ್ಮಾನಕ್ಕೆ ಬರ್ತಾರೆ. ಇಲ್ಲಿ ಅಪ್ಪನ ಪ್ರೆಸ್ಟೀಜ್ಗಿಂತ ಅವರಿಬ್ಬರ ಪ್ರಾಣ ಉಳಿಸೋದೇ ಮುಖ್ಯ, ಖಂಡಿತವಾಗ್ಲೂ ಕೂಡ ನಾನು ಅವರ ಪ್ರಾಣವನ್ನ ಉಳಿಸ್ಲೇಬೇಕು ಅಂತ ಅರ್ಜುನ್ ಯೋಚನೆ ಮಾಡಿದೆ. ಕಳ್ಳತನದಲ್ಲಿ ಸುಳ್ಳು ಹೇಳಿ ವಾಶ್ರೂಮ್ಗೆ ಹೋಗ್ತೀನಿ ಅಂತ ಹೇಳಿ ಅಲ್ಲಿಂದ ಎಸ್ಕೇಪ್ ಆಗಿ ಅರ್ಜುನ್ ದೇವಸ್ಥಾನದಿಂದ ಭಾರ್ಗವಿ ಮತ್ತೆ ಸಂಧ್ಯಾನ ಕಾಪಾಡೋದಕ್ಕೆ ಅಂತ ಹೋಗ್ತಾರೆ. ಕೊನೆಗೂ ಅರ್ಜುನ ಚಳ್ಳೆ ಹಣ್ಣು ತಿನ್ಸಿರೋ ವಿಶ್ವ ಜಿ.ಪಿ. ಪಾಟೀಲ್ ಶಕ್ತಿ ಪ್ರಸಾದ್ ಮದುವೆ ಮನೆಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗುತ್ತೆ. ಗೊತ್ತಾಗಿದೆ ತಡ ಆತ ಕಡೆ ವಂದನ ಹುಚ್ಚಿ ಆಗಿದ್ದಾಳೆ. ಈ ಕಡೆ ಶಕ್ತಿ ಪ್ರಸಾದ್ ಕೂಡ ತನ್ನ ಬಾಡಿ ಗಾರ್ಡ್ಗೆ ಹೇಳಿ ಅವರನ್ನ ಹುಡುಕಿಸಿ ಅವ್ರ ಕಥೆಯನ್ನ ಮುಗಿಸೋದಕ್ಕೆ ಹೇಳಿದ್ದಾರೆ. ಈ ಕಡೆ ಜೆ.ಪಿ. ಪಾಟೀಲ್ ಇಲ್ಲ ಎಂತ ಕೆಲಸ ಮಾಡ್ಬಿಟ್ಟ, ಕೊನೆಗೂ ನನ್ನ ನಿರ್ಧಾರಕ್ಕೆ ವಿರುದ್ಧವಾಗಿ ಹೋಗ್ಬಿಟ್ನಲ್ಲ, ನಿಜವಾಗ್ಲೂ ಇಂಥ ಕೆಲಸ ಮಾಡ್ತಾನೆ ಅನ್ಕೊಂಡಿರ್ಲಿಲ್ಲ. ಅವನೇನಾದ್ರೂ ನನ್ನ ಕಣ್ಣು ಮುಂದೆ ಬಂದ್ರೆ ಅವ್ನು ನನ್ನ ಕಥೆಯನ್ನೇ ಮುಗಿಸ್ಬಿಡ್ತೀನಿ ನೋಡು ಶಕ್ತಿ, ನಿಜವಾಗ್ಲೂ ಇಂಥದ್ದು ನಡೆಯುತ್ತೆ ಅನ್ಕೊಂಡಿರ್ಲಿಲ್ಲ. ನಿನ್ನ ಕೋಪ ನ್ಯಾಯವಾಗಿದೆ, ಖಂಡಿತ ನಿನಗೆ ಏನು ಶಿಕ್ಷೆ ಕೊಡಬೇಕು ಅವನಿಗೆ ಅನ್ಸುತ್ತೋ ಆ ಶಿಕ್ಷೆ ಕೊಡು, ನಾನು ಏನೂ ಕೇಳೋದಿಲ್ಲ ಅಂತಿದ್ದಾರೆ. ಆದರೆ ಇಲ್ಲಿ ವಂದನ ಬಂದಿದೆ, ಬೃಂದ ಎಲ್ಲರನ್ನ ಕೂಡ ಪ್ರಶ್ನೆ ಮಾಡ್ತಿದ್ದಾಳೆ. ಏನೋ ನನ್ನ ಮದುವೆ ಮಾಡಿಸ್ತೀನಿ ಅಂದ್ರಿ, ಮದುವೆ ಆಯ್ತಾ, ಮದುವೆ ನಿಂತು ಹೋಯ್ತು ಹಾಗೆ ಹೀಗೆ ಅಂತ ಚೀಮಾರಿ ಹಾಕೋಕೆ ಮುಂದಾಗ್ತಿದ್ದಾಳೆ. ಈ ಕಡೆ ಜೆ.ಪಿ. ಪಾಟೀಲ್ ಹತ್ರ ಕೂಡ ಹೋಗಿದೆ, ಏನು ಅಂಕಲ್ ನಾನು ಮದುವೆ ಮಾಡಿಸ್ತೀನಿ, ನಾನು ನಿಮ್ಮ ಮನೆ ಸೊಸೆ ಹಂಗೆ ಹಿಂಗೆ ಅದು ಇದು ಅಂತೆಲ್ಲ ಹೇಳಿದ್ರೆ, ಆದರೆ ಇವಾಗ ಏನಾಯಿತು, ನನ್ನ ಮಗ ನನ್ನ ಮಾತು ಕೇಳ್ತಾನೆ, ನನ್ನ ಮಗ ನನ್ನ ದಾಟೋದಿಲ್ಲ ಅದು ಇದು ಅಂದರೆ, ಆದರೆ ಇವತ್ತು ನಿಮ್ಮ ಮಗ ನಿಮ್ಮ ಮಾತನ್ನು ದಾಟಿ ನನಗೆ ಕೈ ಕೊಟ್ಟು ಮದುವೆ ಮನೆಯಿಂದಾನೇ ಹೊರಟೋಗ್ಬಿಟ್ನಲ್ಲ ಅಂತ ವಂದನ ಹೇಳ್ತಿದ್ದಾಳೆ. ಈ ಕಡೆ ಶಕ್ತಿ ಪ್ರಸಾದ್ ಕೂಡ ಜೆ.ಪಿ ಇಂಥದ್ದು ಮಾಡ್ತೀಯಾ ಅಂತ ಖಂಡಿತ ಅನ್ಕೊಂಡಿರ್ಲಿಲ್ಲ, ನಿನ್ನಿಂದ ನನ್ನ ಮಗಳು ಬದುಕು ಈ ರೀತಿ ಆಗುತ್ತೆ ಅಂತ, ಕೊನೆಗೂ ನಿನ್ನಿಂದ ನಿನ್ನ ಮಗನಿಂದ ತಪ್ಪಾಗ್ಬಿಟ್ಟಿದೆ, ಖಂಡಿತವಾಗ್ಲೂ ನಾನು ನಿನಗೆ ನನ್ನ ಮಗಳನ್ನ ಕೊಡ್ತೀನಿ ಅಂತಾನೆ ಹೇಳಬಾರ್ದಿತ್ತು, ಕೊನೆಗೂ ನನಗೆ ಅನ್ಯಾಯ ಆಗದೆ ಅಂತ ಹೇಳಿ ಶಕ್ತಿ ಪ್ರಸಾದ್ ಕೂಡ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ ಜೆಪಿ ಬಳಿ. ನಿಜವಾಗ್ಲೂ ಜೆಪಿ ಮುಂದೆ ಎಲ್ಲರೂ ಮಾತಾಡೋಕೆ ಎದುರ್ಕೊಂಡ್ರೆ ಇಲ್ಲಿ ಮಗಳು ಮತ್ತೆ ಅಪ್ಪ ಇಬ್ರು ಕೂಡ ಸೇರ್ಕೊಂಡಿದ್ದೆ. ವಂದನಾ ಮತ್ತೆ ಶಕ್ತಿ ಪ್ರಸಾದ್ ಇಬ್ರು ಇಲ್ಲಿ ಜೆಪಿ ಪಾಟೀಲ್ನ ರುಬ್ಬಿ ರಸ ಮಾಡ್ತಿದ್ದಾರೆ. ಈ ಕಡೆ ಜೆಪಿ ಪಾಟೀಲ್ ಎಲ್ಲರ ಮುಂದೆ ತಲೆ ತಗ್ಗಿಸ್ಬೇಕಾಗದೆ ಶಕ್ತಿ ಪ್ರಸಾದ್ ಮುಂದೆ ಮಂಡಿ ಊರಿ ಕೂರ್ಬೇಕಾಗಿದೆ. ಇತ್ತ ಕಡೆ ಅರ್ಜುನ್ ಭಾರ್ಗವಿ ಮತ್ತೆ ಸಂಧ್ಯಾಳನ್ನ ಕಾಪಾಡೋದಕ್ಕೆ ಬಂದೇ ಬಿಡ್ತಾರೆ. ರೌಡಿಗಳನ್ನ ಮೇಲೆ ಅಬ್ಬರಿಸುತ್ತಿದ್ದಾರೆ. ಅಬ್ಬರಿಸಿದ್ರು ಜೊತೆಗೆ ಈ ಕಡೆ ಸಂಧ್ಯಾನ ಸೇಫ್ ಮಾಡಬೇಕಾಗಿದೆ. ಇತ್ತ ಕಡೆ ಭಾರ್ಗವಿ ಕೂಡ ರೌಡಿಗಳಿಗೆ ಹಿಗ್ಗಾಮುಗ್ಗ ಬಾರಿಸ್ತಿದ್ದಾರೆ. ಇದ್ರ ನಡುವೆ ಸಂಧ್ಯಾನ ಕರ್ಕೊಂಡು ಒಂದು ಕಡೆ ಹೋಗ್ತಾರೆ ಸೇಫೆಸ್ಟ್ ಪ್ಲೇಸ್ಗೆ. ಅರ್ಜುನ್ ಜೊತೆಗೆ ತನ್ನ ಫ್ರೆಂಡ್ಗೆ ಕಾಲ್ ಮಾಡ್ತಾರೆ. ಅವರ ಫ್ರೆಂಡ್ಗೆ ಕಾಲ್ ಮಾಡಿದೆ, ಬಂದು ಸಂಧ್ಯಾನ ಪಿಕ್ ಮಾಡಿ ಕರ್ಕೊಂಡು ಹೋಗುವಂತಿದ್ದಾರೆ. ಜೊತೆಗೆ ನಿನ್ನ ಸೇಫ್ಟಿ ಅಂದಾಗ ನನ್ನ ಸೇಫ್ಟಿ ನಾನು ನೋಡ್ಕೋತೀನಿ, ಮೊದಲು ಕರ್ಕೊಂಡು ಹೋಗು ಅಂತ ಹೇಳಿ ತನ್ನ ಫ್ರೆಂಡ್ ಜೊತೆ ಸಂಧ್ಯಾನ ಮನೆಗೆ ಕಳಿಸ್ತಾರೆ. ಇತ್ತ ಕಡೆ ಭಾರ್ಗವಿ ಅವರನ್ನ ಕಾಪಾಡಬೇಕು ಅಂತ ಬರ್ತಿದ್ದಾರೆ. ಬಟ್ ಆಲ್ರೆಡಿ ಅಲ್ಲ ನಿಜವಾಗ್ಲೂ ಕೂಡ ಚಾಮುಂಡಿ ಅವತಾರವನ್ನ ತಾಳಿದ್ದೆ ಭಾರ್ಗವಿ ಎಲ್ಲ ರೌಡಿಗಳಿಗೂ ಕೂಡ ಹಿಗ್ಗಾಮುಗ್ಗ ಬಾರಿಸ್ತಿದ್ದಾರೆ. ಹಿಗ್ಗಾಮುಗ್ಗ ಬಾರಿಸಿದಾಗ ಆ ಕಡೆ ಅರ್ಜುನ್ ಕೂಡ ಜಾಯಿನ್ ಆಗ್ತಾರೆ. ರೌಡಿಗಳನ್ನೆಲ್ಲ ಹೊಡೆದು ಬಡ್ದು ಸುಲ್ದು ಹಾಕಿದ್ದೆ. ಇಬ್ರು ಕೂಡ ರೌಡಿಗಳಿಂದ ಸೇಫ್ ಅಲ್ಲ ಅಂತ ಹೇಳಿ ತಪ್ಪಿಸ್ಕೊಂಡು ಹೋಗ್ತಿದ್ದಾರೆ. ರೌಡಿಗಳು ಕೂಡ ಅವರನ್ನ ಹುಡ್ಕೊಂಡು ಅವರನ್ನೇ ಹಿಂಬಾಲಿಸ್ತಿದ್ದಾರೆ. ಇದರ ನಡುವೆ ಇಲ್ಲಿ ಭಾರ್ಗವಿ ಒಂದು ಜಾಗದಲ್ಲಿ ನಿಂತು ಅರ್ಜುನ್ನ ಮದುವೆ ಆಗಿದೆ ಅಲ್ವಾ ನಿಮ್ದು ಇವತ್ತು ಅಂತ ಪ್ರಶ್ನೆ ಮಾಡ್ತಿದ್ರೆ, ಇಲ್ಲ ಮೇಡಮ್, ಯಾವ ಮದುವೆ ಆಗಿದ್ದು, ಮದುವೆ ಮನೆಯಿಂದಾನೇ ನಾನು ಬಂದಿರೋದು, ನಿಮಗೆ ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಾಯಿತು. ನಿಜವಾಗ್ಲೂ ಹೇಳಬೇಕು ಅಂದರೆ ನನ್ನ ಮದುವೆ ಆಗ್ತಿದೆ ಅನ್ನೋ ವಿಷಯ ನನಗೆ ಗೊತ್ತಿರಲಿಲ್ಲ. ದೇವಸ್ಥಾನಕ್ಕೆ ಅಂತ ಅದಕ್ಕೆ ಜೊತೆ ಹೋದಾಗ ಎಲ್ಲರೂ ಕೂಡ ಮದುವೆಗೆ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ರು. ನಿಜವಾಗ್ಲೂ ನನಗೆ ಅಲ್ಲಿ ಶಾಕ್ ಆಯಿತು. ನಾನು ಮದುವೆ ಬೇಡ ಅಂತ ಹೇಳಿದ್ರು ಕೂಡ ನಮ್ಮಪ್ಪ ಯಾರೂ ಕೂಡ ನನ್ನ ಮಾತನ್ನ ಕೇಳಲಿಲ್ಲ. ನನ್ನ ಇಷ್ಟಕ್ಕೆ ವಿರೋಧವಾಗಿ ಮದುವೆ ಮಾಡೋಕೆ ಹೋಗಿದ್ರು, ಬಟ್ ನಾನು ತಪ್ಪಿಸ್ಕೊಂಡು ಬಂದೆ ಅಂತ ಹೇಳ್ತಾರೆ. ಏನೋ ಒಂದು ರೀತಿ ಭಾರ್ಗವಿಗೆ ನಿರಾಳ ಅಂತ ಅನ್ಸುತ್ತೆ. ಬಟ್ ರೌಡಿಗಳಿಂದ ತಪ್ಪಿಸ್ಕೋಬೇಕು ಅನ್ಕೊಂಡಿದ್ದೆ. ರೌಡಿಗಳು ಬರ್ತದಾಗ ಇಬ್ರು ಕೂಡ ಎಸ್ಕೇಪ್ ಆಗ್ತಾರೆ. ಅಲ್ಲಿ ಒಂದು ಸಾಮೂಹಿಕ ವಿವಾಹ ನಡೀತಿರುತ್ತೆ. ಖಂಡಿತ ರೌಡಿಗಳಿಂದ ತಪ್ಪಿಸ್ಕೋಬೇಕು ಅಂದ್ರೆ ನಾವು ಈ ಸಾಮೂಹಿಕ ವಿವಾಹಕ್ಕೆ ನುಗ್ಗಬೇಕಾಗತ್ತೆ ಅಂತ ಅನ್ಕೊಂಡಿದ್ದೆ. ಅದ್ರ ಒಳಗಡೆ ನುಗ್ಬಿಡ್ತಾರೆ. ನುಗ್ಗಿದ ತಡ ಈ ರೀತಿ ಯಾರು ಇರಬಾರ್ದು, ಮದುಮಗ ಮದುಮಗಳಾಗಿ ರೆಡಿ ಆಗಬೇಕು, ನಡೀರಿ ಅಂತ ಹೇಳಿ ಅವ್ರಿಗೂ ಕೂಡ ಬಟ್ಟೆ ಕೊಟ್ಟು ರೆಡಿ ಮಾಡಿಸೇ ಬಿಡ್ತಾರೆ. ಕೊನೆಗೂ ಭಾರ್ಗವಿ ಮತ್ತು ಅರ್ಜುನ್ ಇಬ್ರು ಕೂಡ ಮದುಮಗ ಮದುಮಗಳಾಗಿ ರೆಡಿ ಆಗಿದ್ದಾರೆ. ಇದರ ನಡುವೆ ಅಲ್ಲಿಗೆ ಮ್ಯಾಕ್ಸ್ ಮಂಜುನಾರವರು ಒಂದು ಮಿನಿಸ್ಟರ್ ಆಗಿ ಎಂಟ್ರಿ, ಸಾರಿ ಕಾರ್ಪೊರೇಟರ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಅವರೇ ಒಂದು ಸಾಮೂಹಿಕ ವಿವಾಹವನ್ನ ಮಾಡಿಸ್ತಿರುವುದು. ಇದರ ನಡುವೆ ಅವರ ಮಾತನ್ನು ಕೇಳಿ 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 ಅರ್ಜುನ್ ಮತ್ತೆ ಭಾರ್ಗವಿಗೆ ಚುಟ್ಟಿಡಿತದೆ. ಮೊದಲು ಅಲ್ಲಿಂದ ಹೋಗ್ಬೇಕು ಅನ್ಕೋತಿದ್ದಾರೆ. ಬಟ್ ಅಷ್ಟರಲ್ಲಿ ಇಲ್ಲಿ ಮಂಜುನಾ ಎಲ್ಲರ ಹತ್ರ ಕೂಡ ಬಂದಿದ್ದೆ, ಆಶೀರ್ವಾದ ಮಾಡಿ ತಾಳಿಯನ್ನ ಕೊಡ್ತಿದ್ದಾರೆ. ಈ ಕಡೆ ಅರ್ಜುನ್ಗೆ ಕೂಡ ಕೊಡೋಕೆ ಹೋದಾಗ ಅರ್ಜುನ್ ಬೇಡ, ನಮ್ಮ ಮದುವೆ ಆಗಕ್ಕೆ ಬಂದಿಲ್ಲ, ಹಂಗೆ ಹಿಂಗೆ ಅಂದರು. ಇಲ್ಲಿ ಬಂದವ್ರು ಮದುವೆ ಆಗಲೇಬೇಕು, ತಗೊಳ್ಳಿ ತಾಳಿಯನ್ನ ಅಂತ ಹೇಳ್ತಾರೆ. ಭಾರ್ಗವಿ ಸುಮ್ಮನೆ ತಗೋ ಇಸ್ಕೋ ಅಂತ ಕೂಡ ಹೇಳಿದಾಗ ಅರ್ಜುನ್ ಕೂಡ ತಗೋತಾರೆ. ನಂತರ ನೀನು ಎಲ್ಲೋ ನೋಡಿದ್ದೀನಲ್ಲ ಅಂತ ಅನ್ನಿಸ್ತದೆ, ಬಟ್ ಗೊತ್ತಾಗೋದಿಲ್ಲ, ಎಲ್ಲೋ ನೋಡಿದ್ದೀನಿ ಅನ್ನೋ ಫೆಮಿಲಿಯರ್ ಫೇಸ್ ಅಂತ ಅನ್ಸುತ್ತೆ. ನಂತರ ಮಂಜುನ ಆ ಕಡೆ ಹೋಗ್ತಾರೆ. ನಂತರ ಶಕ್ತಿ ಪ್ರಸಾದ್ ಮಂಜುನಂಗೆ ಕಾಲ್ ಮಾಡ್ತಾರೆ. ಅವರ ಗುರುಗಳಾಗಿದ್ದಾರೆ ಶಕ್ತಿ ಪ್ರಸಾದ್. ಹೀಗೆ ನನ್ನ ಅಳಿಯ ತಪ್ಪಿಸ್ಕೊಂಡ್ಬಿಟ್ಟಿದ್ದಾನೆ, ಅವನ್ನ ಯಾವುದೇ ಕಾರಣಕ್ಕೂ ಎಲ್ಲೂ ಎಸ್ಕೇಪ್ ಆಗೋಗ್ಬಿಡ್ಬೇಡ, ಅವನ್ನ ಹಿಡಿದು ಕಟ್ಟಾಕು ಅಂತ ಹೇಳ್ತಿದ್ದಾರೆ. ತದನಂತರ ತನ್ನ ಒಂದು PAಗೆ ಹೇಳಿ ಜಾನಿಗೆ ಬಾಸ್ ಅಳಿಯ ತಪ್ಪಿಸ್ಕೊಂಡಿದ್ದಾನಂತ ವಿಷಯ ಹೇಳಿ ಅವನ್ನ ಎಲ್ಲೇ ಇದ್ರೂ ಕೂಡ ಹುಡ್ಕೊಂಡು ಎಳ್ಕೊಂಡು ಬರಕ್ಕೆ ಹೇಳು ಅಂತ ಹೇಳ್ತಾರೆ. ನಂತರ ಕೊನೆಗೂ ಇಲ್ಲಿ ಅರ್ಜುನ್ ಮತ್ತೆ ಭಾರ್ಗವಿಯಲ್ಲಿ ರೌಡಿಗಳನ್ನ ನೋಡ್ತಾರೆ. ಅಲ್ಲಿ ರೌಡಿಗಳು ಕೂಡ ಒಂದು ಸಾಮೂಹಿಕ ವಿವಾಹಕ್ಕೆ ಬಂದಿದ್ದಾರೆ. ಯಾಕಂದ್ರೆ ಅವ್ರಿಗೂ ಕೂಡ ಮಂಜುನಾಥ್ ತುಂಬ ಚೆನ್ನಾಗಿ ಗೊತ್ತು. ಹಾಗಾಗಿ ಆ ಒಂದು ವಿವಾಹಕ್ಕೆ ಬಂದು ಅಲ್ಲೆಲ್ಲಾದ್ರೂ ಇರಬಹುದಾ ಅಂತ ಹೇಳಿ ಹುಡುಕ್ತಿದ್ದಾರೆ. ಬಟ್ ಎಲ್ಲೂ ಕೂಡ ಹುಡುಕಿದ್ರು ಕೂಡ ಅವರಿಬ್ರು ಕಾಣಿಸ್ತಿಲ್ಲ. ಆದ್ರೆ ಅವರಿಬ್ರು ಕೂಡ ರೌಡಿಗಳನ್ನ ನೋಡ್ತಾರೆ. ಕೊನೆಗೂ ಗಟ್ಟಿ ಮೇಲೆ ವಾದ್ಯ ಮೊಳಗ್ತಿದ್ದಂತ ಇಲ್ಲಿ ಅರ್ಜುನ್ ಒಂದು ಡಿಸೈಡ್ ಮಾಡ್ಕೋತಾರೆ, ಇಲ್ಲ ನಾನು ಮದುವೆ ಆಗೋದೇ ಒಳ್ಳೇದು, ಜೆ.ಪಿ. ಪಾಟೀಲ್ ಮಗ ಅಂತ ಹೇಳಿ ಅವ್ರು ಒಪ್ಪಿ ಮದುವೆ ಆಗೋಷ್ಟರಲ್ಲಿ ಮುಗೀತು ಕತೆ. ಖಂಡಿತ ಇಲ್ಲಿ ಇವರು ಮನೆಯವ್ರಿಗೆ ನಾನು ಇಷ್ಟ ಇದ್ದೀನಿ, ಬಟ್ ನನ್ನ ಮನೆಯವ್ರಿಗೆ ಭಾರ್ಗವಿ ಅವರು ಇಷ್ಟ ಇಲ್ಲ. ಖಂಡಿತ ಮದುವೆ ಆದರೆ ಸಾಕಷ್ಟು ಪ್ರಾಬ್ಲಮ್ಸ್ ಫೇಸ್ ಆಗ್ಬೋದು. ನಿಜವಾಗ್ಲೂ ಕೂಡ ಇಷ್ಟ ಇಲ್ಲದಿರೋ ಮದುವೆ ಆಗೋಕ್ಕಿಂತ ಇಷ್ಟ ಇರೋರ್ನ ಮದುವೆ ಆಗಿ ಪ್ರಾಬ್ಲಮ್ ಫೇಸ್ ಮಾಡೋದೇ ಒಳ್ಳೇದು ಅಂತ ಯೋಚನೆ ಮಾಡಿದ ಅರ್ಜುನ್ ಕೊನೆಗೂ ಭಾರ್ಗವಿ ಸಮ್ಮತಿ ಇಲ್ದೇನೆ ತಾಳಿ ಕಟ್ತಾರೆ. ಈ ಕಡೆ ಭಾರ್ಗವಿ ಏನು ಮಾಡಿಬಿಟ್ರಿ ಅಂತ ಹೇಳ್ತಿದ್ರೆ, ಇನ್ನೇನು ಮಾಡೋದು ಮೇಡಮ್, ಆ ಪರಿಸ್ಥಿತಿಯಲ್ಲಿ ತಾಳಿ ಕಟ್ಟಿಲ್ಲ ಅಂದರೆ ಅವ್ರು ಬರ್ತಿರ್ಲಿಲ್ಲ, ಅದು ಇದು ಅಂತ ಹೇಳ್ತಾರೆ. ಕೊನೆಗೂ ಇಲ್ಲಿ ನಾವು ಇನ್ನೇನು ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು, ಸಂಧ್ಯಾನ ಕೇಸ್ ಗೆಲ್ಲಿಸ್ಬೇಕು ಅಂತ ಅನ್ಕೊಂಡು ಹೋದ್ರೆ ಇಲ್ಲಿನ್ನೇನು ಆಗೋಯ್ತಲ್ಲ, ನಮ್ಮಿಬ್ರು ಮದುವೆ ಆಗೋಯ್ತಲ್ಲ, ಏನು ಮಾಡೋದು ಅಂದಾಗ ಮೊದಲು ಮನೆಗೆ ಹೋಗೋಣ ಬನ್ನಿ ಮೇಡಮ್ ಅಂತ ಹೇಳಿ ಅರ್ಜುನ್ ಹೇಳಿದಾಗ ಯಾವ ಮನೆ ಅಂತ ಕೇಳ್ತಿದ್ದಾಳೆ ಭಾರ್ಗವಿ. ಕೊನೆಗೂ ಇಲ್ಲಿ ಅರ್ಜುನ ಭಾರ್ಗವಿ ಬಳಿ ಜೆ.ಪಿ. ಪಾಟೀಲ್ ಮಗ ಅನ್ನೋ ಸತ್ಯವನ್ನ ಹೇಳೋಕೆ ಮುಂದಾಗ್ತಿದ್ರೆ ಆಗ್ಲೂ ಕೂಡ ಸಾಧ್ಯ ಆಗೋದಿಲ್ಲ. ಇದೆಲ್ಲದರ ನಡುವೆ ಇಬ್ಬರ ಮದುವೆ ಆಗಿದೆ. ಈಗ ಜೆ.ಪಿ. ಪಾಟೀಲ್ ಮನೆಗೆ ಅರ್ಜುನ್ ಭಾರ್ಗವಿನ ಕರ್ಕೊಂಡು ಹೋಗ್ಬೇಕಿದೆ. ಅತ್ತ ಕಡೆ ಜೆ.ಪಿ. ಪಾಟೀಲ್ ಕೂಡ ಕೆಂಡಾಮಂಡಲಾಗಿದ್ದಾರೆ. ಅವನಿಗೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನನ್ನ ಮನೆಯಲ್ಲಿ ಸ್ಥಾನ ಇಲ್ಲ ಅಂತಿದ್ದಾರೆ. ಇತ್ತ ಕಡೆ ನಿರ್ಮಲಾ ಪಾಟೀಲ್ನ ನಿನಗೆ ಆ ಹುಡುಗ ಹುಡುಗಿ ಯಾರು ಅನ್ನೋದು ಗೊತ್ತಿದ್ಯಾ ಅಂತಂದ್ರೆ ಈ ಕಡೆ ಬೃಂದಾನು ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಬೃಂದಾಗೆ ಗೊತ್ತಿದ್ರು ಕೂಡ ಅವಳು ಸತ್ಯ ಹೇಳ್ತಿಲ್ಲ. ವಂದನ ಹುಡುಗಿನ ಪ್ರೀತಿ ಮಾಡ್ತಿದ್ದಾನೆ ಅವನು ಅಂತ ಹೇಳಿದ್ಲೆ ಹೊರತು ಹೆಸರೇ ಹೇಳಲಿಲ್ಲ ಅಂತ ಸುಳ್ಳು ಹೇಳ್ತಾಳೆ. ಜೊತೆಗೆ ಇಲ್ಲಿ ಏನಾದರೂ ಭಾರ್ಗವಿ ಅಂತ ಗೊತ್ತಾದ್ರೆ ನಾನೇ ಮದುವೆ ಮಾಡಿಸಿದ್ದೀನಿ ಅಂತ ನನ್ನೇ ಮನೆಯಿಂದ ಹೊರಗಡೆ ತಪ್ತಾರಲ್ಲಪ್ಪ, ಏನಪ್ಪಾ ಮಾಡೋದು ಅಂತ ಬೃಂದ ತಲೆ ಕೆಡಿಸ್ಕೊಂಡಿದ್ರೆ ಭಾರ್ಗವಿ ಅರ್ಜುನ್ ಜೊತೆ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ.